ಅಮ್ಮ, ಅಪ್ಪ, ಊಟ ಮಾಡಿದ್ರ? ಚೆನ್ನಾಗಿತ್ತ ಊಟ ಎಲ್ಲನಾ? ಹ್ಞೂ ನಮ್ಮ, ಉಂಡ್ವಿ. ಹ್ಞೂ, ಎಲ್ಲ ಚೆನ್ನಾಗಿ ಮಾಡಿಸಿದ್ದ ನಿನ್ ಗಂಡ, ಬೋಲ್ ಚೆನ್ನಾಗಿತ್ತು. ಹ್ಞೂ, ಅನ್ನ ಸಾರು ಒಬ್ಬಟ್ಟು ಎಲ್ಲನ ಚೆನ್ನಾಗಿತ್ತಮ್ಮ. ಹ್ಞೂ, ಕುಕ್ಕಳ್ರಿ ಕುಕ್ಕಳ್ರಿ. ಯಪ್ಪ, ಯಮ್ಮ, ಕುಕ್ಕಳ್ರಿ. ಭಾಗ್ಯಮ್ಮ, ಬಾರಿ ಕುಕ್ಕ ಬಾರಿ. ಗುಂಡಜ್ಜಿ, ಕುಕ್ಕಳ್ ಗುಂಡಜ್ಜಿ. ಭಾಗ್ಯಮ್ಮ, ಸೀನಪ್ಪ, ನೀವಿಬ್ರು ಯಾಕೆ ನಿಂತ್ಕೊಂಡಿದ್ರ? ಕುಕ್ಕಳ್ರಿ ಎಲ್ಲ ನಾನು. ಹಾಂ, ನಾನಿಲ್ಲೇ ಕುಕ್ಕಂತೀನಿ ಹೇಳು. ಹಾಂ, ನೀವೆಲ್ಲರೂ ಕೆಳಗೆ ಕುಕ್ಕೊಂಡಿದ್ರ, ನಾನು ಒಬ್ಳು ಮ್ಯಾಕ್ ಕುಕ್ಕಣಂಗಾತು. ನಾನು ಕೆಳಗೆ ಕುಕ್ಕಂತೀನಿ ರೀ. ಹಾಂ, ನಾನು ಒಬ್ಳು ಹೆಂಗ್ ಮ್ಯಾಕ್ ಕುಕ್ಕಮ್ಮನ, ನೀವು ಒಂದ್ಸಲ ಕೆಳಗೆ ಕುಕ್ಕಂಡ್ರೆ. ತಣ್ಣಗೈತೆ ಕಣೆ ಮಣಿ ನೆಲ, ಬೇಡ, ನೀನು ನೆಲದಾಗ ಕುಕ್ಕಬೇಡ. ಹ್ಞೂ, ಕಾಲಿ ಕಿರ್ಸಕಂಗಿನೇ ಸೀತ್ ಕೊರೆ ಹೆಂಗಿದಾವೆ. ಆಮೇಲೆ ನೀನು ನೆಲದಾಗ ಕಿಕ್ಕಿ ಥಂಡಿ ಆದ್ರೆ ಕಾಲೆಲ್ಲ ಒಂಥರ ಊತ ಬಂದಂಗೆ ಆಗ್ತವೆ. ಬೇಡ, ನೀನು ಅಲ್ಲೇ ಕುಕ್ಕೊಂಡಿರು. ಹಾಂ, ನಮ್ಗಾದ್ರೆ ಏನೂ ಆಗಲ್ಲ.
ಹೆಂಗ ಸೆನಕಾತಪ್ಪ, ಸೀಮಂತನ ಸೆನಕ್ ಮಾಡ್ದೆ ಕಣಪ್ಪ ಸೀನಪ್ಪ. ಹಾಂ, ನಾವು ಹಿಂಗೆಲ್ಲ ಮಾಡ್ತೀಯಾ ಅಂತ ನಾ ತಿಳ್ಕೊಂಡಿರ್ಲಿಲ್ಲ. ಹೆಂಗ ಹೇಳ್ ಕಳಿಸ್ದಾಗ ನನ್ಗಂತೂ ಬೋಲ್ ಸಂತೋಷ ಆತು. ಹೆಂಗ ನಮ್ಮ ಅಮ್ಮನಿಗೆ ಸೀಮಂತ ಮಾಡ್ತಾ ಇದ್ದಾನಲ್ಲ ಆ ಗಂಡ ಅಂತಾನ. ಹ್ಞೂ, ಊಟನೂ ಎಲ್ಲ ಚೆನ್ನಾಗಿತ್ತು. ಇನ್ನೇನು ನಾವು ನಮ್ಮ ಅಮ್ಮಣಿನ ಕರ್ಕೊಂಡು ಹೋಗ್ತೀವಿ ಊರಿಗೆ. ಹಾಂ, ಅಲ್ಲ ಮಾವ, ಅತ್ತಿಗೆ ಬೇರೆ ಚೆನ್ನಾಗಿಲ್ಲ, ಕಣ್ ಬೇರೆ ಮಬ್ಬು ಮಬ್ಬು ಅಂತೈತಿ, ಓಡಾಡೋಕ್ಕಾಗಲ್ಲ ಜೋರಾಗಿ, ಸೊಂಟ ಬೇರೆ ನೋವು ಅಂತೀಯ. ಕರ್ಕೊಂಡೋಗಿ ಅಲ್ಲಿ ಹೆಂಗೆ ನೋಡ್ಕೊಂತೀರ? ನಿಮ್ಮನ್ನೇ ನೋಡ್ಕೊಂಬಕ್ ಒಬ್ರು ಬೇಕು. ನಿಮಗೆ ನೋಡಿರೆ ಆಗಲ್ಲ. ನೀನೇನೋ ಚೆನ್ನಾಗಿದೆಯಾ, ಆದರೆ ಹೆಣ್ಮಕ್ಳು ಒಬ್ರು ಇರಬೇಕು ನೋಡ್ಕೊಂಬಕ್ಕೆ. ಬಸ್ರಿ ಹೆಂಗ್ಸು ಬಾಣ್ತಿ ಅಂತ ಅಂದಮೇಲೆ ಬಟ್ಟೆ ಒಗ್ಯವು, ಅಡುಗೆ ಮಾಡೋದು, ಮೊಸರು ತಿಕ್ಕೋದು, ಜಾಸ್ತಿ ಕೆಲಸ ಆಗ್ತವೆ. ಏನು ಬೇಡ, ಇಲ್ಲೇ ಇರಲಿ ಬಿಡು, ಇಲ್ಲೇ ಹೆರಿಗೆ ಆಗಲಿ ಅಯ್ಯ ಆಗ್ತೈತಿ. ಹ್ಞೂ, ನೀವಿನ್ನೇನು ಕರ್ಕೊಂಡೋಗಿ ನೀವು ಅಯ್ಯೋ ಅಂತೀರ.
ಪರವಾಗಿಲ್ಲ ಬಿಡಪ್ಪ, ನೋಡ್ಕೊಂತೀನಿ. ನನ್ನ ಮಗಳು ನನಗೇನು ಭಾರ ಆಗ್ತಾಳ, ಹೆಂಗ ನೋಡ್ಕೊಂತೀನಿ. ಎಲ್ಲಾರ್ಗು ಆಸೆ ಇರುತ್ತಲ್ಲ, ತವ್ರ ಮನೆಗೆ ಹೋಗ್ಬೇಕು ಚೊಚ್ಚಲ ಹೆರಿಗೆಗೆ ಅಂತಾನೆ. ಹಾಂ, ಹಂಗೆ ನಮ್ಮ ಮನೆಗೂ ಇರುತ್ತೆ. ನಾವು ಕರ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಅವಳು ಬೇಜಾರು ಮಾಡ್ಕೊಂತಾಳೆ. ಹಾಂ, ನಮ್ಗೇನು ತೊಂದರೆ ಆದ್ರೂ ಪರವಾಗಿಲ್ಲ, ಒಂದು ತಿಂಗಳು 2 ತಿಂಗಳು, ಆಮೇಲೆ ಚೆನ್ನಾಗಾದ್ರೆ ಅವಳೇ ಎಲ್ಲ ಮಾಡ್ತಾಳೆ. ಹಾಂ, ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರು. ಯಾಕೋ ನೀನೇನು ಕರ್ಕೊಂಡು ಹೋಗ್ತೀಯ ಬಿಡು, ಇಲ್ಲೇ ಇರ್ಲಿ ಹೇಳು. ಇಲ್ಲಿ ಕೆಂಚಮ್ಮ ಇದ್ದಾಳೆ, ಅವಳೆಲ್ಲ ದಿಮ್ಗ ಇದ್ದಾಳೆ, ನೋಡ್ಕೊಂತಾಳೆ. ನಾವು ಒಯ್ದೀವಿ. ಭಾಗ್ಯಮ್ಮ ಇದ್ದಾಳೆ ನೋಡ್ಕೊಂಬಕ್ಕೆ, ನಾವೆಲ್ಲ ಇದೀವಿ ಇಲ್ಲಿ, ನೋಡ್ಕೊಂತೀವಿ. ಅಲ್ಲಂದ್ರೆ ನಿಮ್ಮ ಸೊಸೆಯರು ಎಲ್ಲ ನೋಡ್ಕೋಬೇಕಲ್ಲ. ಹಾಂ, ಸುಮ್ಮನೆ ಸೊಟ್ಟೆ ತಿಳ್ಕೊಂಬದು, ಮೊತ್ತಿ ತಿರುವುದು ಹಂಗೆ ಮಾಡ್ತಾರೆ ಅಲ್ಲಿಗೆ ಬಂದರೆ. ಸುಮ್ಮನೆ ಬಿಡು, ಇಲ್ಲೇ ಇರ್ಲಿ ಅವಳು ಲಸ್ಮಕ್ಕ, ನಾವೆಲ್ಲ ಇದೀವಿ, ನೋಡ್ಕೊಂತೀವಿ. ಹಾಂ, ಏನಿಲ್ಲ ಲಸ್ಮಕ್ಕ, ಹೋಗ್ತೀನಿ ತವ್ರ ಮನೆಗೆ ಅಥವಾ ಇಲ್ಲೇ ಇರ್ತೀಯೋ? ಅವಳನ್ನ ಕೇಳಿದ್ರೆ ಅವಳು ಏನು ಹೇಳ್ತಾಳೆ ಗುಂಡಮ್ಮ? ಹಾಂ, ನಿನ್ನ ಮೊದಲನೇ ಹೆರಿಗೆ ನಿನಗೆಲ್ಲ ಆಗಿತ್ತೆ ಗುಂಡಮ್ಮ, ತವ್ರ ಮನೆಗೆ ತಾನೆ? ಹ್ಞೂ ಕಣಕ, ತವ್ರ ಮನೆಗೆ ಆಗಿತ್ತು. ಆದರೆ ಈಗ ನಿನಗೂ ಚೆನ್ನಾಗಿಲ್ವಲ್ಲ, ಅದಕ್ಕೆ ಚೆನ್ನಾಗಿ ಜಿಮ್ನಾಗ ಇದ್ದಿದ್ರೆ ನೋಡ್ಕೊಂತಿ ಬಿಡು ಅಂತನ ಕಳಿಸ್ಕೊಡ್ಬೋದಾಗಿತ್ತು. ನಿಮ್ಮನ್ನೇ ನೋಡ್ಕೊಂಬರಿಲ್ಲ, ಅದಕ್ಕೆ ನೀವು ಇವಳನ್ನ ಕರ್ಕೊಂಡೋಗಿ ಅಲ್ಲಿ ಹಾಕಿ ಪಾಟ್ ಬೀಳೋದು. ಇಲ್ಲಿ ನಾನು ಇದ್ದೀನಿ, ಭಾಗ್ಯಮ್ಮ ಇದ್ದಾಳೆ ಗೆಳತಿ. ಹಾಂ, ಆಮೇಲೆ ಕೆಂಚಮ್ಮನ ದಿಮ್ಗ ಇದ್ದಾಳೆ, ನೋಡ್ಕೊಂತಾಳೆ. ಸೀನಪ್ಪ ಇರ್ತಾನೆ ಇಲ್ಲಿ ಗಂಡ, ಯಾತನ ತೊಂದರೆ ಆದ್ರು ಯಾತನ ಜಲ್ದಿ ಯಾತನ ತೋರಕ್ಕೂನು. ಹಾಂ, ಎಲ್ಗನ ಆಸ್ಪತ್ರೆ ಪಾಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅಂದ್ರು ಕರ್ಕೊಂಡು ಹೋಗ್ತಾನೆ. ಅದಕ್ಕೇನು, ಇಲ್ಲೇ ಇರಲಿ ಅಂತ ಹೇಳಿವಮ್ಮ ಅಷ್ಟೇನಿ. ಹಾಂ, ಹೆಂಗ ಅವಳಿಷ್ಟ, ಹೋಗ ಆಸಿದ್ರೆ ಹೋಗ್ಲೇಳು, ನಾವು ಬ್ಯಾಡ ಅಂಬಲ್ಲ. ಪಾಪ ಅವಳ ಆಸೆನ ನಾವು ಯಾಕೆ ನಿರಾಸೆ ಮಾಡೋದು ಹೇಳು.
ಅವಳಿಗೇನ ಆಸೆ ಐತಿ, ಆದ್ರೆ ಅಪ್ಪ ಈಗ ಮೈಗೆ ತೊಂದರೆ ಆಗುತ್ತೆ ನಾನು ಹೋದ್ರೆ ಅಂತ ಅವಳು ಚಿಂತೆ ಮಾಡ್ತಾಳ ಅಷ್ಟೇನೆ. ಹಾ, ಅಲ್ವೇನಿಲ್ಲ ಲಸ್ಮಕ್ಕ, ಹೋಗ ಆಸೆ ಇದ್ರೆ ಹೋಗ್ಬಿಡು. ನಿಮ್ಮ ಅಪ್ಪನಿಗೂ ಅಮ್ಮಿಗೂ ತೊಂದರೆ ಆಗುತ್ತೆ ಅಂತ ನಾ ಯೋಚನೆ ಮಾಡಕ್ ಹೋಗ್ಬೇಡ. ಆಮೇಲೆ ಅಯ್ಯೋ ಹೋಗಿದ್ರು ಹೋಗ್ತಿದ್ದೆ ಅಮ್ಮಂಗ ಆಗುತ್ತೆ. ಹಾ, ಯಾರ್ಯಾರೋ ಹೇಳಿದ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಿನ್ನ ಆಸೆ ಏನೈತಿ ಅದನ್ನ ಹೇಳು. ಹ್ಮ್, ಏನೇ ಅಮ್ಮಣಿ, ಬತ್ತೀಯ ತಾನೆ? ನಮ್ಗೇನ ಬಂದ್ರೆ ಬೋಲ್ ಸಂತೋಷ ಆಗುತ್ತಮ್ಮ ನನಗೂ ನಿಮ್ಮ ಅಪ್ಪನಿಗೂ. ಹ್ಮ್, ಅದಕ್ಕೇನು ನಾವು ಹಂಗೆ ಕರ್ಕೊಂಡು ಹೋಗೋಣ ಸೀಮಂತ ಮಾಡ್ಕೊಂಡು ಅಂತಂದ್ರೆ ಯಾಕೆ ಇವರು ಕಳ್ಸಂಗ್ ಕಾಣಲ್ಲ. ಹ್ಮ್, ನೀನೇನು ಹೇಳ್ತೀಯ ಹೇಳಮ್ಮ. ಏನೋ ಅಮ್ಮ, ಏನ್ ಮಾಡೋದು ನನಗೂ ಗೊತ್ತಾಗ್ತಾ ಇಲ್ಲ. ನನಗೂ ಬರಕ್ ಆಸೆ ಐತಿ, ಆದ್ರೆ ಅಲ್ಲಿ ಬಂದ್ರೆ ನಿಮಗೆ ತೊಂದರೆ, ಅದಕ್ಕೇನೆ. ಹ್ಮ್, ಏನು ತೊಂದರೆ ಆಗಲ್ಲ ಕಣೆ ಅಮ್ಮಣಿ. ಹ್ಞೂ, ತೊಂದರೆ ಆದ್ರೂ ಪರವಾಗಿಲ್ಲ, ಬಾ. ನನ್ನ ಮಗಳು ನನಗೆ ಭಾರ ಆಗ್ತಾಳೆ, ಏನೋ ಒಂದು ಹೆರಿಗೆ ಮಾಡ್ಸೋವಷ್ಟು ಶಕ್ತಿ ಇಲ್ವೇ ನನಗೇನು? ಬಾ, ನಿಮ್ಮ ಅತ್ತಿಯರು ನೋಡ್ಕೊಂತಿದ್ರೆ ಹೊಟ್ಟೆ ಹೊತ್ತು ನಾನು ನಿಮ್ಮ ಅಪ್ಪ ಇದೀವಿ ನೋಡ್ಕೊಂತೀವಿ, ಹೋಗನ್ ಬಾ. ಹ್ಞೂ, ಮನ್ಸ್ನಾಗ ಆಸೆ ಇಕ್ಕೊಂಡು ನಮಗೆ ತೊಂದರೆ ಆಗುತ್ತೆ ಅಂತ ಬರಲ್ಲ ಅನ್ಬೇಡ, ಹೋಗನ್ ಹೊಲ್ಡು ಹೋಗನ್. ಹ್ಞೂ, ನಿನ್ ಗಂಡನ್ ಕರ್ಕೊಂಡು ಬಿಟ್ಟು ಬತ್ತ ನಿನ್ ಗಂಡನ್. ಕೆಂಚಮ್ಮ ಕೆಂಚಮ್ಮ, ನೀನೇನು ಹೇಳ್ತೀಯ? ಹಾ, ಕಳಿಸ್ಕೊಡ್ತೀಯ ಸೊಸೆನಾ ತವ್ರ ಮನೆಗೆ ಹೆರ್ಗಿಗೆ? ಹಾ, ಅಥವಾ ನೀನೇ ನೋಡ್ಕೊಂತೀಯೋ? ಅಯ್ಯೋ ಬಿಡೆ ಗುಂಡಮ್ಮ, ನಮ್ಮ ಮಾತು ಯಾರು ಕೇಳ್ತಾರೆ ಹೇಳು? ಅವಳ ಮಾತು ಕೇಳ್ರಿ, ಅವಳೇನು ಹೇಳ್ತಾಳೆ? ಅವಳಿಗೂ ಹೋಗ ಆಸೆ ಐತೇನೋ, ಕಳಿಸ್ಕೊಡ್ರಿ ಸುಮ್ಮನೆ. ಹಾ, ಯಾಕೆ ಆಮೇಲೆ ಕಳಿಸ್ಲಿಲ್ಲ ನೀವು ಅಂತನ ನನ್ನ ಮೇಲೆ ಯಾಕೆ ಗೂಬೆ ಕೂರ್ಸೋದು ಆಮೇಲೆ? ಹಾ, ಕಳಿಸ್ಲಿಲ್ಲ ಇವತ್ತೇನೆ ಬೇಡ ಅಂತ ಅಂಬಂತನ ನನ್ನ ಮೇಲೆ ಒಂದು ಮಾತು ಬರೋದು ಬೇಡ. ಅವಳನ್ನ ಕೇಳ್ರಿ, ಅವಳು ಏನು ಹೇಳ್ತಾಳೋ ಹಂಗೆ ಮಾಡ್ರಿ. ಅವಳ ಗಂಡ ಇದ್ದಾನೆ, ಅವಳುಂಟು. ಹಾ, ಅಲ್ಲ ನೀನ್ ನೋಡ್ಕೊಂತೀಯಾ ಇಲ್ವಾ ಅದನ್ನ ಕೇಳಿದ್ದು. ಹಾ, ಅವಳನ್ನು ಕೇಳ್ತೀವಿ, ಆದ್ರೆ ನೀನೊಂದು ಮಾತು ಹೇಳು, ನಾನು ನೋಡ್ಕೊಂತೀನಿ ಅಂತಾನೆ. ಇದ್ರೆ ನೋಡ್ಕೊಂಬ್ಲೇಬೇಕಮ್ಮ, ಇನ್ಯಾರು ನೋಡ್ಕೊಂತಾರೆ? ನಾನು ನೋಡ್ಕೊಂಬಲೇನೆ? ಹಾ, ನಮ್ಮ ವಂಶದ ಕುಡಿತಾನೆ ಅವಳ ಹೊಟ್ಟೆಗೆ ಬೆಳೀತಾ ಇರೋದು. ಹಾ, ನೋಡ್ಕೊಂತೀನಿ ಇದ್ರೆ. ಹಾ, ಇಲ್ದಿದ್ರೆ ಇನ್ನೇನ್ ಮಾಡೋಣ? ತವ್ರ ಮನೆಗೆ ಹೋಗ್ತೀನಿ ಅಂತಂದ್ರೆ ಹೋಗ್ಲೇಳು. ಇದಪ್ಪ ವರ್ಷ ಅಂದ್ರೆ ಅತ್ಲಾಗೆ ನಿನಗೆ ಇರಿಸ್ಕೆಮಕ್ಕೂ ಇಷ್ಟ ಇಲ್ಲ, ಅತ್ಲಾಗೆ ಕಳ್ಸಕ್ಕೂ ಇಷ್ಟ ಇಲ್ಲಮ್ಮ, ಮಾತಾಡ್ತೀಯಮ್ಮ. ಯಾವ್ದಾನ ಒಂದ್ ಹೇಳು ಅಂತಂದ್ರೆ. ಹಾ, ನಾನು ಹೋಗಿ ಹೋಗಿ ನೀನ್ ಕೇಳ್ತೀನಲ್ಲ, ಬಿಡು ಹೋಗ್ಲಿ, ನೀನ್ ಕೇಳೋದೇ ಅಲ್ಲ. ಏ, ನಾನಿನ್ನೇನು ಹೇಳಿನಿ ಗುಂಡಮ್ಮ, ನನ್ನ ಮೇಲೆ ಯಾಕೆ ಬೇಜಾರಾಗ್ತೀನಿ ನೀನು? ಹಾ, ಅಲ್ಲ ಅವಳು ಇಷ್ಟ ಅಂತ ಹೇಳ್ದೆ, ಇರಂಗಿದ್ರೆ ಇರ್ಲಿ ಅವಳು, ನೋಡ್ಕೊಂತೀನಿ, ಹೋದ್ರೆ ಹೋಗ್ಲೇಳು ಅಂತ ಹೇಳಿದ್ದಷ್ಟೇನೆ. ಹಾ, ಸರಿ ಬಿಡು, ಮಾತಾಡ್ಬೇಡ, ಕೂಕ ಸುಮ್ಮನೆ. ಹಾ, ಅವಳು ಲಸ್ಮಕ್ಕೆ ಅವಳಿಗೆ ಏನು ಅನ್ಸುತ್ತೋ ಅದನ್ನ ಮಾಡ್ಲಿ. ಹೇಳೆ ಲಸ್ಮಕ್ಕ, ನೀನು ಏನೇ ತವ್ರ ಮನೆಗೆ ಹೋಗ್ತೀಯೋ ಏನು ಇಲ್ಲೇ ಇರ್ತೀಯೋ? ಹೆಂಗಮ್ಮ, ನಮ್ಮ ಯಪ್ಪನ್ ಕೇಳು, ಕಳ್ಸುತ್ತೋ ಅಥವಾ ಇಲ್ಲೇ ಇರಿಸ್ಕೊಂಬತ್ತೋ, ಯಪ್ಪ ಹೆಂಗೆ ಹೇಳುತ್ತೋ ಹಂಗೆ ನನ್ಗೂನು.
ಅಲ್ಲಿ ನಿನ್ ತವ್ರ ಮನೆಗೆ ಪಂಡಿತರು ಪಂಡಿತರು ಇಲ್ಲ, ಅದು ಅಲ್ಲದೆ ಟೌನ್ ಬೇರೆ ದೂರ ಆಗುತ್ತೆ. ಹಾಂ, ಇಲ್ಲಾದ್ರೆ ಹತ್ರ ಆಗುತ್ತೆ. ಹಂಗೇನಾನ ತೊಂದರೆ ಆಗಂಗ್ ಕಂಡ್ರೆ ಆಸ್ಪತ್ರೆಗೆ ಜಲ್ದಿ ಕರ್ಕೊಂಡು ಹೋಗ್ಬೋದು. ಪಂಡಿತರು ಬೇರೆ ಇಲ್ಲೇ ಇದ್ದಾರೆ. ಹ್ಞೂ, ಯಾತನ ಔಷಧಿ ಪೌಷ್ಧಿ ಕೊಡ್ತಾರೆ. ಯಾತನ ಕೈ ನೋವು ಕಾಲು ನೋವು ಇಲ್ಲ ಯಾತನ ಊದ್ಕೆಂಬುದು ಕೈ ಕಾಲು ಶೀತ ಆಗೋದು ಅಂಥದ್ದೇನಾನ ಆದರೆ ಔಷಧಿ ಕೊಡ್ತಾರೆ. ನಿಮ್ಮೂರಾಗೆ ಪಂಡಿತರು ಇಲ್ಲ. ಅದಕ್ಕೇನೆ ನಾನು ಹೇಳೋ ಮಾತು ಕೇಳು, ಇಲ್ಲೇ ಇರು ಸುಮ್ಮನೆ. ಹ್ಞೂ, ತೀರನ ಹೆರಿಗೆಲ್ಲ ಆದಮೇಲೆ ಹೋಗಿ ಒಂದು ವಾರ 15 ದಿವಸ ಇದ್ದು ಬರಿವಂತೆ ನಿಮ್ಮ ಅಮ್ಮ ಅಪ್ಪನ ಜೊತೆಗೆ. ಹಾಂ.
ಕಣೆ ಲಸ್ಮಕ್ಕ, ಸೀನಣ್ಣ ಹೇಳೋದನ್ನು ಸರಿಯಾಗಿ ಐತಿ. ಅಲ್ಲಿನೇ ನಮ್ಮೂರಾಗೆ ಪಂಡಿತರು ಇಲ್ಲ, ಟೌನ್ ಅದು ಅಲ್ಲದೆ ದೂರ. ಏನಾನ ಹೆಚ್ಚು ಕಮ್ಮಿ ಆದ್ರೆ ಆಸ್ಪತ್ರೆಗೆ ಗೀಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಹತ್ರ ಇರಬೇಕು. ನಮ್ಮ ಇದಾದ್ರೆ ಇಲ್ಲಾದ್ರೆ ಹತ್ರ ಐತಿ, ಹೋಗಿ ಕರ್ಕೊಂಡು ಹೋಗ್ತೈತಿ ಜಲ್ದು. ಅದಕ್ಕೆ ನೀನು ಇಲ್ಲೇ ಇರು, ನನಗೂ ಬೇಜಾರಾತ್ಲಾಗೆ. ನೀನು ಇಲ್ಲೇ ಇದ್ರತ್ಲಾಗೆ ಅವಾಗ ಅವಾಗ ನಾನು ಬಂದು ಮಾತಾಡ್ಕೊಂಡು ಹೋಗ್ಬೋದು.
ಏನ್ ಭಾಗ್ಯಮ್ಮ, ಈಗಲಾದ್ರೂ ನನ್ನ ಮಗಳನ್ನ ಕರ್ಕೊಂಡು ಹೋಗೋಣ ಹೆರ್ಗಿಗಣ ಅಂತೇಳಿ ನಾನು ಅವ್ರ ಅಮ್ಮನೂ ಬಂದ್ರೆ ನೀವು ನೋಡಿದ್ರೆ ಕಳ್ಸಕ್ಕೆ ತಯಾರಿಲ್ಲ. ಓಸಾರುನು ಗಂಡ ಗುಂಡಜ್ಜಿ ನೀನು ಓಸಾರು ಇಲ್ಲೇ ಇರಲಿ ಇಲ್ಲೇ ಇರಲಿ ಅಂತೀರಮ್ಮ. ಹಾಂ, ನಾವು ಕರ್ಕೊಂಡು ಹೋಗೋಣ ಅಂತೇಳಿ ಆಸೆಗೆ ಬಂದ್ರಿ.
ಏ ದಡಪ್ಪ, ಕರ್ಕೊಂಡು ಹೋಗೋದಕ್ಕೆ ನಾವೇನ್ ಬ್ಯಾಡ ಅಂಬಲ್ಲ. ಆದ್ರೆ ಅಲ್ಲಿ ನಾವು ಪಂಡಿತರು ಇಲ್ವಲ್ಲ ನಿಮ್ಮೂರಾಗೆ? ಹಾ, ಇಲ್ಲ ಇದಾರೆ. ಏನೋ ತೊಂದರೆ ಆದ್ರೆ ಔಷಧಿ ಪೌಷಧಿ ಕೊಡ್ತಾರೆ. ಟೌನ್ ಹತ್ರ ಇರುತ್ತಲ್ಲ, ಆಸ್ಪತ್ರೆಗೂ ಕರ್ಕೊಂಡು ಹೋಗ್ಬೋದು. ಹಾ, ಅದಕ್ಕೇನು ಹೇಳೋದು. ತೀರಾನ ಹೆರಿಗೆ ಎಲ್ಲ ಆದ್ಮೇಲೆ ಕರ್ಕೊಂಡು ಹೋಗಿರಂತೆ. ತೀರಾ ಒಂದು ವಾರ 15 ದಿವಸ ಇದ್ದು ಬರ್ತಾಳೆ. ಹಾ.
ಹೆಂಗಮ್ಮ ನೋಡ್ರಿ, ನೀವೆಲ್ಲರೂ ಹೆಂಗ್ ನಿರ್ಧಾರ ಮಾಡ್ತೀರೋ ನಮ್ಮದು ಹಂಗೇನೆ. ಇನ್ನೇನು ಮಾಡೋಕ್ಕಾಗಲ್ಲ, ನಾವು ಒತ್ತಾಯ ಮಾಡೋಕ್ಕಾಗಲ್ಲ. ನೀವೆಲ್ಲರೂ ಒಪ್ಕೊಂಡು ಸಂತೋಷದಿಂದ ಕಳಿಸ್ಕೊಟ್ರೆ ಕರ್ಕೊಂಡು ಹೋಗ್ತೀವಿ, ಇಲ್ದಿದ್ರೆ ಇನ್ನೇನು ಮಾಡೋದು, ನಾವು ಹೋಗ್ತೀವಿ ಅತ್ತಾಗಿ. ಏನೇನು ಕೆಲಸ ಎಲ್ಲ ಮುಗೀತಲ್ಲ. ಮವ ಮವ ಏನು ಬೇಜಾರು ಮಾಡ್ಕೋಬೇಡ್ರಿ, ಕಳಿಸ್ಲಿಲ್ಲ ಅಂತನ. ಅದೇ ಭಾಗ್ಯಮ್ಮ ಹೇಳ್ದಂಗೆ ಇಲ್ಲೆಲ್ಲ ಅನುಕೂಲ ಐತೆ ನಮ್ಮೂರಾಗೆ, ದೊಡ್ಡ ಊರಲ್ಲ, ಎಲ್ಲ ಸಿಗುತ್ತೆ, ಟೌನು ಹತ್ರ ಐತೆ, ಅದಕ್ಕೇನೆ ಇಲ್ಲೇ ಇರಲಿ ಬಿಡು. ನಮಗೂ ಬೇಜಾರಾಗುತ್ತೆ ಲಕ್ಷ್ಮಿ ಇಲ್ದಿದ್ರೆ ಮನೆಯಾಗ ಒಂಥರ ಬಿಂಜ್ ಅಂದಂಗೆ ಆಗುತ್ತೆ. ಅದಕ್ಕೆ ಇಲ್ಲೇ ಇರ್ತಾಳೆ. ಏನೇ ಲಕ್ಷ್ಮಿ, ಇಲ್ಲೇ ಇರ್ತೀಯ ತಾನೇ? ಆಮೇಲೆ ಯಪ್ಪನೇ ಕಳಿಸ್ಲಿಲ್ಲ ಅಂತ ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ. ಹೇಳು ಈಗಲೇ, ಏನಾನ ಹಂಗೇನಾನ ಹೋಗ್ತೀನಿ ಅಂತಂದ್ರೆ ತೀರಾ ಕಳಿಸ್ಕೊಡ್ತೀನಿ. ನಿನ್ನ ಆಸೆಗೆ ಯಾಕೆ ನಾನು ಬೇಡ ಅಂಬಾನ ಹೇಳು.
ಏನೂ ಇಲ್ಲ ಕಣ್ರಿ, ನೀವು ಹೆಂಗೆ ಹೇಳ್ತೀರಾ ಹಂಗೆ. ಹಾ, ನನಗೂ ಅಲ್ಲಿ ಹೋಗಿ ನಮ್ಮ ಅಪ್ಪಗೆ ಅಮ್ಮಗೆ ತೊಂದರೆ ಕೊಡೋಕ್ಕೂ ಇಷ್ಟ ಇಲ್ಲ. ನನಗೂ ಇಲ್ಲೇ ಇರೋಕ್ಕೆ ಇಷ್ಟ. ಹಾ, ಸರಿ ಆಯ್ತು ಬಿಡಿ, ಇಲ್ಲೇ ಇರ್ತೀನಿ. ಹ್ಞೂ, ಹೆಂಗ ಬಿಡಮ್ಮ, ಒಳ್ಳೆ ನಿರ್ಧಾರ ಮಾಡಿದೆ. ನಾನು ಲಸ್ಮಕ್ಕ ಹೋಗ್ತಾಳೆ, ತಿರುಗಿ ಬರೋದು ಯಾವಾಗಲೂ ಏನೋ ಹೆರಿಗೆಗೆ ಹೋದಳು ಅಂತನ ನಾನು ಯೋಚನೆ ಮಾಡ್ತಿದ್ದೆ. ಭಾಗ್ಯಮ್ಗೂ ಬೇಜಾರಾಗಿತ್ತು. ಹೆಂಗ ಬಿಡತ್ಲಾಗಿ, ಇಲ್ಲೇ ಉಳ್ಕಾತ್ಲಾಗಿ. ಯಮ್ಮ ಯಪ್ಪ, ಬೇಜಾರು ಮಾಡ್ಕೋಬೇಡ್ರಿ, ಇಲ್ಲೇ ಇರ್ತೀನಿ. ಹೆರಿಗೆಲ್ಲ ಆದ್ಮೇಲೆ ತೀರನ ತೀರ ಬಂದು ಒಂದು 15 ದಿವಸ ತಿಂಗಳು ಇದ್ದು ಬರ್ತೀನಿ. ಹಾ, ನಿಮ್ಮ ಸಂತೋಷಕ್ಕೆ. ಹಾ, ಈಗ ಬರೋಕ್ಕಾಗಲ್ಲ, ಇಲ್ಲೇ ಇರ್ತೀನಿ ಬಿಡು. ನಮ್ಮ ಯಪ್ಪನು ಯಾಕನ ಬ್ಯಾಡ ಅಂತೈತಿ, ಇನ್ನು ಯಾಕೆ ಬೇಡ ಅಂದಮೇಲೆ ಇಲ್ಲೇ ಇರ್ತೀನಿ ನಾನು. ಹ್ಞೂ ಸರಿ ಅಮ್ಮ, ನೀವು ಹೋಸರುನು ಒಂದು ಕಡೆಗೆ ಮಾತಾಡಿದ್ರೆ ನಾವು ಬಲವಂತ ಮಾಡೋಕ್ಕಾಗಲ್ಲ. ಸರಿ ಬಿಡು, ಆಯ್ತು, ನಾವು ಹೋಗ್ತೀವಿ. ನಾನು ನಿಮ್ಮ ಅಪ್ಪನೂ ಹುಷಾರಾಗಿ ನೋಡ್ಕೇಳ್ರಪ್ಪ. ಹಾಂ, ನನ್ನ ಮಗಳು ಹೆರಿಗೆ ಆಗತಕನ. ಗುಂಡಮ್ಮ ಎದ್ದಾಗ ಬೈನಾಗನ ಬಂದು ಮಾತಾಡ್ಸ್ಕೊಂಡು ಹೋಗುವಂಗ. ಹಾಂ, ಮನೆಗೆ ಯಾರನ್ನ ಇರಬೇಕು ಒಬ್ರು ಜೊತೆಗೆ. ಕೆಂಚಮ್ಮ, ನೀನು ಎಲ್ಗೂ ಹೋಗ್ಬೇಡ ಹಂಗ ಹೆರಿಗೆ ಆಗತಕನ. ಯಾಕಂದ್ರೆ ಅಲ್ಲಿ 9 ತಿಂಗಳಕ್ಕೆ ಬಂದೈತಿ, ಯಾವಾಗ ಏನೋ ಅಂತ ಹೇಳಕ್ಕಾಗಲ್ಲ. ಹಾಂ, ಅದ್ಕೇನಿ. ಹ್ಞೂ ಸರಿ ಆಯ್ತು ಹೇಳಮ್ಮ, ಇರ್ತೀನಿ.
ಅತ್ತೆ ಮಾವ, ಬರ್ರಿ ಇನ್ನೊಂದ್ಸಲ ಊಟ ಮಾಡಿ ಹೋಗಿರಂತ ನಿಧಾನಕ್ಕೆ ಆಮೇಲೆ.
ಏ ಬ್ಯಾಡ್ ಕಣಪ್ಪ, ನಮ್ಗೆ ಇನ್ನೊಂದ್ಸಲ ಉಂಬಕ್ಕಾಗಲ್ಲ. ಒಂದ್ಸಲ ಉಂಡ್ಮೇಲೆ ಏ ತಿರುಗಿ ಸರ್ ಬರಲ್ಲ. ಹಾಂ, ಹೋಗ್ತೀವಿ. ಸರಿಯಪ್ಪ, ಒಬ್ಬಟ್ಟಿನ ಇದಾವೆ, ಒಂದೆರಡ ಕವರ್ನಾಗ ಹಾಕ್ಕೊಡ್ತೀನಿ, ತಗೊಂಡೋಗಿ ಮೊಮ್ಮಕ್ಳಿಗೂ ಕೊಡು, ತಿಂತವೆ ಹುಡುಗರು. ಹ್ಞೂ ಸರಿಯಮ್ಮ, ಹಂಗೆ ಮಾಡು, ಹೋಗ್ತೀವಿ ನಾವು. ಹ್ಞೂ ಹೋಗಿವೆ ಅಂತ ಇರ್ಲಿ, ಕುಕ್ಕಾಡ್ರಿ ಇನ್ನ ಚೆನ್ನಾವತ್ತು. ಏನ ಈಗೇನ ಅರ್ಜೆಂಟ್? ಇನ್ನ ಒತ್ತೈತಿ ಇನ್ನನ ಬೈನಾಗ 4-5 ಗಂಟೆ ಹಂಗೆ ಹೋಗಿರಂತೆ. ಹಾಂ.
ಹೆಂಗೋ ಸದ್ಯ ನಮ್ ಲಸ್ಮಕ್ಕ ಹೋಗ್ಲಿಲ್ವಲ್ಲ, ಇಲ್ಲೇ ಉಳ್ಕೊಂತಾಳಲ್ಲ. ನನಗೆ ಎಲ್ಲಿ ಹೋಗ್ತಾಳೋ ಅಂತ ಭಯವಾದಂಗಾಗಿತ್ತು. ಯಾಕಂದ್ರೆ ಯಾವಾಗ್ಲೂ ಏನೇ ಕೆಲಸ ಕಾರ್ಯ ಆತಾದ್ರೂ ಲಸ್ಮಕ್ಕ ಭಾಗ್ಯಮ್ಮ ಭಾಗ್ಯಮ್ಮ ಅಂತ ಬರೋಳು. ನಾನು ಲಸ್ಮಕ್ಕನ ಜೊತೆಗೆ ಹೋಗ್ತಿದ್ವಿ. ಲಸ್ಮಕ್ಕ ಇಂಥವ್ರ ಮನೆಗೆ ಹೋದ್ರೆ ನಾನು ಇಲ್ಲಿ ಒಂಟಿ ಆದಂಗೆ ಆಗ್ತೀನಿ ಅಂತ ಅನ್ಸೋದು. ಹೆಂಗ ನನಗಂತೂ ಸಂತೋಷ ಆತ್ಕಣಿ ಲಸ್ಮಕ್ಕ, ನೀನು ಇಲ್ಲೇ ಉಳ್ಕೊಂತೀನಿ ಅಂತ ಹೇಳಿದ್ ಕೇಳಿ. ಬಿಟ್ಟು ಹೋಗ್ತೀವಮ್ಮ ನಿಮ್ಮನ್ನೆಲ್ಲ ನಂಬಿ, ನೀವೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಕಣಿ ಭಾಗ್ಯಮ್ಮ ನನ್ನ ಮಗಳನ್ನ ಹಂಗ. ಅಯ್ಯೋ, ಅದನ್ನೆಲ್ಲ ನೀನ್ ಹೇಳ್ಬೇಕೇನಕ್ಕ? ಹಾ, ನೋಡ್ಕೊಂತೀವಿ ನೋಡು, ಹೆಂಗ್ ನೋಡ್ಕೊಂತೀವಿ ಅಂತಾನ. ಹಾ, ನೀವೇನು ಯೋಚನೆ ಮಾಡಬೇಡ್ರಿ, ಆರಾಮಾಗಿ ಹೋಗಿ ಚೆನ್ನಾಗಿರ್ರಿ ನೀವು. ಹ್ಞೂ, ಅದೇ ಬೇಕಾಗಿರೋದು. ಲಸ್ಮಕ್ಕ ಅವಾಗ್ಲಾಗ್ಲ ನೆನೆಸ್ಕೊಂತಿರ್ತಾಳೆ, ನಮ್ಮ ಅಪ್ಪ ಅಮ್ಮ ಹೆಂಗಿದಾರೋ ಹೆಂಗಿದಾರೋ ಅಂತಾನೆ. ಹಾ, ನೀವು ಚೆನ್ನಾಗಿದ್ರೆ ಅವಳು ಇಲ್ಲೂ ಚೆನ್ನಾಗಿರ್ತಾಳೆ. ಸರಿ ಅಮ್ಮ, ಈ ಯಾತನ ಮಜ್ಜಿಗೆನ ಯಾತನ ಮಾಡ್ಕೊಂಬರೋಗಿ ಭಾಗ್ಯಮ್ಮ. ಹಾ, ಮಜ್ಜಿಗೆನ ಕುಡ್ದು ಹೋಗ್ತಾರೆ. ಇದಾವೇನು ಸಿರಣಯ್ಯ?
ಹ್ಞೂ, ಇರ್ಬೇಕೇನಪ್ಪ, ಮನೆ ಒಳಕ್ಕೆ ತಂದಿಕ್ತೆ ಯಾವಾಗಲೇ ಒಂದಿಷ್ಟಿದ್ದು. ಇರ್ಬೇಕೇನ, ಒಂದಿಟ್ಟು ಉಪ್ಪು ಹಾಕೊಂಡು ಮಾಗಿಕೊಂಡು ತಾಂಬರೋ, ಎಲ್ಲರೂ ಒಂದಿಷ್ಟು ಕುಡಿತಾರೆ.
ಹ್ಞೂ, ಸರಿ ಆಯ್ತು, ಹೋಗ್ತಾ ಅಂಬತ್ತೀನಿ, ಹೆಂಗೆ ಮಾತಾಡ್ತೀರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.